ಯಾವುದೇ ರೀತಿಯ ಗೊಂದಲ ಸೃಷ್ಟಿ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ. ನಾವು ಏನು ಗೃಹ ಲಕ್ಷ್ಮಿ ಆಗಿರಲಿ, ಗೃಹ ಜ್ಯೋತಿ ಆಗಿರಲಿ, ಅನ್ನಭಾಗ್ಯ ಆಗಿರಲಿ, ಅಥವಾ ನಮ್ಮ ಶಕ್ತಿ ಕಾರ್ಯಕ್ರಮ ಆಗಲಿ, ಯುವ ನಿಧಿ, ಇವು 5 ನಮ್ಮ ಗ್ಯಾರಂಟಿಗಳಿವೆ. 5 ಗ್ಯಾರಂಟಿಗಳು ಅದು ಜನರಿಗೆ ಮುಟ್ಟಿಸ್ತಕ್ಕಂಥದ್ದು ಸರ್ಕಾರದ ಒಂದು ಕರ್ತವ್ಯ ಇದೆ. ಅದನ್ನು 100% ನಾವು ಚಾಚು ತಪ್ಪದೆ ಮಾಡ್ತೀವಿ.
ಅಲ್ಲ, ಅಂದ್ರೆ ಆ ಪ್ರಸ್ತಾವನೆ ರಿಜೆಕ್ಟ್ ಮಾಡುತ್ತೆ ಗೌರ್ಮೆಂಟ್ ಅಂತ?
ಇಲ್ಲ, ಪ್ರಸ್ತಾವನೆ ಅವ್ರು ನೋಡಿ, ಇಲಾಖೆಯವರು ಅವರಿಗೆ ಏನು ನನಗೆ ಗೊತ್ತಿಲ್ಲ, ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಬಟ್ 100% ಇದನ್ನ ಸರ್ಕಾರ ನಾವೇನು 5 ಗ್ಯಾರಂಟಿಗಳಿಗೆ ನಾವು ವಾಗ್ದಾನ ಮಾಡಿದ್ವಿ, ಅದನ್ನು ಭದ್ರ.
ಈಗ ಸರ್ಕಾರ ಮುಂಗಡವಾಗಿ ಪಾವತಿ ಮಾಡ್ತಾ ಇಲ್ಲ ಅನ್ನುವಂಥದ್ದು ಒಂದು ಪ್ರಸ್ತಾವನೆ ಇಟ್ಕೊಂಡೇ
ಮುಂಗಡವಾಗಿ ಅಂದ್ರೆ ಅಡ್ವಾನ್ಸ್
ಅಡ್ವಾನ್ಸ್ ಆಗಿ ಕೊಡ್ಬೇಕು.
ಅಡ್ವಾನ್ಸ್ ಆಗಿ ಯಾವುದು ಹಿಂದಾದ್ರೂ
ಅಡ್ವಾನ್ಸ್ ಆಗಿಲ್ಲ, ಇನ್ ಟೈಮ್ ಕೊಡ್ತಾ ಇಲ್ಲ, ಇನ್ ಟೈಮ್ ಕೊಡ್ತಾ ಇಲ್ಲ.
ಟೈಮ್ ಹಂಗೆ ಹೇಳಿರ್ಬೋದು. ನೋಡಿ, ಈಗ there is ways and means. ಏನಂತಂದ್ರೆ ಫೈನಾನ್ಸ್ ಡಿಪಾರ್ಟ್ಮೆಂಟು ಫಂಡ್ ಫ್ಲೋ ಅಂದರೆ ಮನಿ ಫ್ಲೋ ಯಾವ ರೀತಿ ಮ್ಯಾನೇಜ್ಮೆಂಟ್ ಮಾಡೋದ್ರಲ್ಲಿ ಅದು ಸ್ವಲ್ಪ ಹೆಚ್ಚು ಕಮ್ಮಿ ಆಗಿರುತ್ತೆ ಟೈಮು. ಆದರೆ ನಮ್ಮ ಬದ್ಧತೆ 100% ಇದೆ. ಎಲ್ಲ ಗ್ಯಾರಂಟಿಗಳನ್ನು ಜನರಿಗೆ ತಲುಪಿಸ್ತೀವಿ ಅಂತ ಏನು ಗೊಂದಲ ಸೃಷ್ಟಿ ಆಗ್ತಕ್ಕಂಥ ಪ್ರಶ್ನೆ ಇಲ್ಲ.
ಸರ್, ಈಗ ನಿನ್ನೆ ಜಿಮ್ಸ್ ಅಲ್ಲಿ ಒಂದು ಜಿಮ್ಸ್ ಡಾಕ್ಟರ್ಸ್ ಪೇಷಂಟ್ ಬಾಣಂತಿಯರಿಗೆ ಇದು ಹೊಟ್ಟೆಯಲ್ಲೇ ಬಟ್ಟೆ ಬಿಟ್ಕೊಂಡು ಇದು ಹಾಕಿದ್ದಾರೆ, ಸ್ಟಿಚಸ್ ಹಾಕಿದ್ದಾರೆ ಅಂತ.
ನನಗೆ ಗೊತ್ತಿಲ್ಲ ಅದ್ರ ಬಗ್ಗೆ, ನಾನು ಮಾಧ್ಯಮದಲ್ಲಿ ನೋಡಿದ್ದೀನಿ, ಅದ್ರ ರಿಪೋರ್ಟ್
ಅಲ್ಲ, ಎಷ್ಟು ಬಹಳ ಸಾರಿ ನೆಗ್ಲಿಜೆನ್ಸ್ ಆಗಿದೆ ಸರ್.
ನೆಗ್ಲಿಜೆನ್ಸ್ ದಯವಿಟ್ಟು ಆಗಿ ಹೇಳಕ್ ಹೋಗ್ಬೇಡಿ. ನಿಮ್ಗೆ ಕರ್ಕೊಂಡೋಗಿ ತೋರಿಸ್ತೀನಿ ನಾನು. ಎಷ್ಟು ಪೇಷಂಟ್ಸನ್ನು ನಮ್ಮ ಡಾಕ್ಟರ್ಸ್ ನೋಡ್ತಾ ಇದ್ದಾರೆ, ಯಾವ ಒತ್ತಡದಲ್ಲಿ ಅವ್ರು ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಯಾವ ಕಂಡೀಷನಲ್ಲಿ ಅಂದರೆ ಮಾಡ್ತಾ ಇದ್ದಾರೆ ನೀವು ನೋಡಬೇಕು. ಸುಮ್ಮನೆ ಯಾವುದೋ ಒಂದು ಇನ್ಸಿಡೆಂಟ್ ಆದರೆ ಅದ್ರ ಬಗ್ಗೆ ಯಾಕಾಗಿದೆ, ಏನಾಗಿದೆ, ಅದ್ರ ಹಿನ್ನೆಲೆ ಏನು, ಅದನ್ನು ಖಂಡಿತವಾಗಿ ಯಾರು ಮಾಡಿರ್ತಾರೆ ಅವ್ರು
ಯಾರು ಮಾಡಿದಾರೆ ಅವರು ಅಲ್ಲ ಸರ್, ಯಾರು ಮಾಡಿದ್ರೆ ಅವ್ರ ವಿರುದ್ಧ ಕ್ರಮ ಕೈಗೊಳ್ಳದೇನೆ ಯಾರ ಅದನ್ನ ರಕ್ಷಣೆ ಮಾಡಿದ್ರೆ ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ದಾರೆ ಸರ್.
ಮಾಡೋ ಪ್ರಶ್ನೆ ಬರಲ್ಲ.
ರಕ್ಷಣೆ ಮಾಡೋ ಪ್ರಶ್ನೆ ಇಲ್ಲ ಸರ್, ಮಾಡಿದವರನ್ನೇ ಟ್ರಾನ್ಸ್ಫರ್ ಮಾಡಿದ್ದಾರೆ.
ಪ್ರಾಬ್ಲಮ್ ಸಾಲ್ವ್ ಮಾಡಿದವ್ರ ಮೇಲೆ
ಯಾರು ಏನು ಬಟ್ಟೆ ತೆಗೆದಿದ್ದಲ್ಲ, ಬಟ್ಟೆ ತೆಗೆದು ಆಪರೇಷನ್ ಮಾಡಿದಂತ ನರ್ಸ್ ಮೇಲೆ ಕ್ರಮ ತಗೊಂಡಿರ್ತಕ್ಕಂಥದ್ದು.
ನೋಡಿ, ಆಗಲ್ಲ ಆ ರೀತಿ. ಏನಾದ್ರು ನೀವು ನಾನು ನಿನ್ನೆ ಮಾಧ್ಯಮದಲ್ಲೇ ನೋಡಿದೆ, ನಾನು ಅದನ್ನು ರಿಪೋರ್ಟ್ ಕೇಳಿದ್ದೀನಿ. ರಿಪೋರ್ಟ್ ಬಂದಮೇಲೆ ಅದೆಲ್ಲ ಸರಿಪಡಿಸ್ತೀವಿ. ಹಂಗೇನಾದ್ರೂ ಯಾರಿಗೆ ಅನ್ಯಾಯ ಆಗಿದೆ ಸರಿಪಡಿಸ್ತೀವಿ. ಅದೇನು
ಅಲ್ಲ, ಒನ್ ಟೈಮ್ ಅಲ್ಲ ಸರ್, ಮೊನ್ನೆ ಲಾಸ್ಟ್ ಟೈಮ್ ಕರೆಂಟ್ ಹೋಯ್ತು.
ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ಕೆಲವೊಂದಷ್ಟು ಸಿಬ್ಬಂದಿಗಳನ್ನ ತೆಗಿಬೇಕು ಅನ್ನುವಂಥದ್ದು ಜಿಮ್ಸ್ ಅವರು ಇದು ಮಾಡ್ತಾ ಇದ್ದಾರೆ.
ತೆಗಿಬೇಕು.
ಅಂದ್ರೆ ಡಿ ಗ್ರೇಡ್ ಅಂದ್ರೆ ಅವರು ಗುತ್ತಿಗೆ ಆಧಾರದ ಮೇಲೆ ಯಾರಿಗೂ ತಗೋತಾ ಇದ್ದಾರೆ. ಈಗಿರೋರ್ನ ತಾಲೂಕು ಆಸ್ಪತ್ರೆಗಳಿಗೆ ಶಿಫ್ಟ್
ಇಲ್ಲ, ಅದು ನೋಡಿ, ಹೆಲ್ತ್ ಡಿಪಾರ್ಟ್ಮೆಂಟು ಕೆಲವು ಸಿಬ್ಬಂದಿಗಳನ್ನ ವಿಡ್ರಾ ಮಾಡೋದಕ್ಕೆ ಅವ್ರು ಏನೋ ಆದೇಶ ಮಾಡಿದ್ರು ಡಾಕ್ಟರ್ಸಿಗೆ, ಅದನ್ನು ಕಂಟಿನ್ಯೂ ಮಾಡಿ, ತೆಗಿಯಕ್ಕೆ ಹೋಗ್ಬೇಡಿ. ಯಾಕಂದರೆ ಇಲ್ಲಿ ನಿಮ್ಮ ಕೆಲಸದ ಒತ್ತಡ ಭಾಳ ಇದೆ. ಮೆಡಿಕಲ್ ಎಜುಕೇಷನ್ ಡಿಪಾರ್ಟ್ಮೆಂಟಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಡಾಕ್ಟರ್ಸ್ ಜೊತೆಗೆ ಹೆಲ್ತ್ ಡಿಪಾರ್ಟ್ಮೆಂಟ್ ಡಾಕ್ಟರ್ಸು ಕೂಡ ನಮ್ಗೆ ಅವಶ್ಯಕತೆ ಇದೆ ಅಂತ ಹೇಳಿದ್ದೀವಿ. ಯಾಕಂದರೆ ಅಲ್ಲಿ ಸ್ಯಾಂಕ್ಷನ್ ಪೋಸ್ಟ್ ಇದೆ, ಅಲ್ಲಿ ಕೆಲಸ ಮಾಡ್ತಾ ಇದ್ದಾರೆ, ಅದರಿಂದ ಪೇಷಂಟ್ ನೋಡೋದಕ್ಕೆ ಅನುಕೂಲ ಆಗ್ತಾ ಇದೆ. ಹಾಗಾಗಿ ಅದನ್ನು ರಿಟೈನ್ ಮಾಡೋಕ್ಕೆ ನಾವು ಹೇಳಿದ್ದೀವಿ. ಯಾರನ್ನ
ಜಿಮ್ಸ್ ಆ ರೀತಿ ಒಂದು ಪ್ರಸ್ತಾವನೆ ರೆಡಿ ಮಾಡಿದೆ, ಇವರನ್ನ ಬೇರೆ ಬೇರೆ ಕಡೆ
ಇಲ್ಲ, ನಮ್ಮ ಡಿಪಾರ್ಟ್ಮೆಂಟ್ ನಾನೇ ಇದ್ದೀನಿ ಮಿನಿಸ್ಟ್ರು, ಹಾಗಾಗಿ ಅಂತ ಯಾವುದು ಪ್ರಸ್ತಾವನೆ ಇಲ್ಲ.
ಆಮೇಲೆ ಈ ಜಿಮ್ಸ್ ಇದ್ರ ICU bed ಬೇರೆ ಬೇರೆ ಎಲ್ಲ ರೇಟ್ ಜಾಸ್ತಿ ಆಗಿದೆ.
ರೇಟಾ?
ಅದೇ ಅಂದ್ರೆ 2,500 ರೂಪಾಯಿ ಏನೋ ಇದು ಮಾಡಿದ್ದಾರೆ ICU.
ನೋಡಿ, ನೀವು ಈಗ ಯಾವುದು ರೇಟು ಜಾಸ್ತಿ ಆಗಿಲ್ಲ, ಏನೂ ಆಗಿಲ್ಲ. ಈಗ ಸುಮ್ಮನೆ ನೀವು ಯಾರಿದ್ರೆ ಅಪೋಸಿಷನ್
ಅಲ್ಲ, ಕೆಲವು ಮೆಡಿಕಲ್
ಮಾಧ್ಯಮದವ್ರದ್ದು
ರೋಗಿಗಳು ಹೇಳ್ತಾ ಇರೋಂಥ ಸರ್, 2,500 ಆಗಿದೆ ಸರ್ ಈಗ.
ಜನ ಹೇಳ್ತಾರೆ ಸರ್.
ನಾವು
ಮೊದಲು 500 ರೂಪಾಯಿ ಇದ್ದಿದ್ದು 2,500 ಇದು ಮಾಡ್ತಾ ಇದ್ದಾರೆ.
ಹಾಗಲ್ಲ, BPL card ಇರೋರಿಗೆ ಫ್ರೀ ಇದೆ. All services are free for BPL card. APL card ಇರೋರಿಗೆ ಸರ್ಟನ್ ಕಾಸ್ಟ್ ಇದೆ, ಅಂದರೆ ಯಾರಿಗೆ ಭಾಳ ಮಿನಿಮಲ್ ಕಾಸ್ಟ್ ಇದೆ. ಹಾಗಾಗಿ ಅದು ಇಲ್ಲ, ಅಷ್ಟೇನು ಹಾಂಗ್ ಮಾಡಿರಲ್ಲ.
ಅಂದ್ರೆ ಮೊದಲು 500 ಇದ್ದಿದ್ದು ಈಗ
ನಿಮ್ಗೇನೋ ತಪ್ಪು ಮಾಹಿತಿ ಇದೆ, ನಾನು ಅದನ್ನ ಮಾಹಿತಿ
Right sir.
ಹಕ್ಕಿ ಜ್ವರ, ಹಕ್ಕಿ ಜ್ವರ.
ಇಲ್ಲ, ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸದ್ಯಕ್ಕೆ. ನಾನು ಹೆಲ್ತ್ ಡಿಪಾರ್ಟ್ಮೆಂಟ್ ಹ್ಯಾಂಡಲ್ ಮಾಡ್ತಾರೆ, ನಾವು ನಾನು ಗಮನಕ್ಕೆ ತಂದಿದ್ರೆ ನಾನು ಅದ್ರ ಬಗ್ಗೆ ಮಾಹಿತಿ
ಬಾರ್ಡ್ರಲ್ಲೆಲ್ಲ
Right sir, right sir, thank you.